ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ದತ್ತ ಜಯಂತಿಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ಗುರು ದತ್ತಾತ್ರೇಯರ ಒಂದು ಅವತಾರದ ಕಥೆಯನ್ನು ಹೇಳ್ತೀನಿ ಸ್ನೇಹಿತರೆ. ಈ ಕಥೆ ಎಷ್ಟು ಅದ್ಭುತ ಅಂದ್ರೆ ನೀವು ವ್ರತ ಮಾಡೋದು ಬೇಡ, ವ್ರತ ಈ ಈ ಒಂದು ಅವತಾರದ ಕಥೆ ಕೇಳಿದರೂ ಆ ವ್ರತ ಮಾಡಿದಷ್ಟೇ ಪುಣ್ಯ ಬರುತ್ತೆ. ಮತ್ತು ಇವತ್ತು ಇನ್ನೊಂದು ಏನು ಕೆಲಸ ಮಾಡಬೇಕು, ಕಥೆ ಪೂರ್ತಿ ಕೇಳಿದ ನಂತರ ಆ ಕೆಲಸ ಮಾಡಿರಿ ನೀವು, ಅವಶ್ಯವಾಗಿ ನಿಮ್ಗೆ ಪೂರ್ತಿ ಫಲ ಆ ಗುರುವಿನಿಂದ ಸಿಗುತ್ತೆ ಸ್ನೇಹಿತರೆ. ದತ್ತಾತ್ರೇಯರು ಸಾಕ್ಷಾತ್ ತ್ರಿಮೂರ್ತಿಗಳ ಅವತಾರ ಅಂದ್ರೆ ಬ್ರಹ್ಮ ವಿಷ್ಣು ಮತ್ತು ಮಹೇಶ್ವರರು. ದತ್ತ ಅಂದ್ರೆ ಕೊಟ್ಟಿದ್ದು, ಅಂದ್ರೆ ತ್ರಿಮೂರ್ತಿಗಳು ಕೊಟ್ಟಿದ್ದು ಅಂತ. ಅತ್ರಿ ಅಂದ್ರೆ ಅತ್ರಿ ಪುತ್ರನಾಗಿ ಹುಟ್ಟಿದ್ದಕ್ಕೆ ಅವರಿಗೆ ಅತ್ರಿ ದತ್ತಾತ್ರೇಯ ಅಂತಾರೆ. ದತ್ತ ಅಂದ್ರೆ ಕೊಟ್ಟಿದ್ದು, ಅತ್ರಿ ಅಂದ್ರೆ ಅತ್ರಿ ಪುತ್ರ, ಹಾಗಾಗಿ ಅವರಿಗೆ ದತ್ತಾತ್ರೇಯ ಅಂತ ಹೆಸರು ಬಂತು. ಅವರು ಮಹಾಸತಿ ಅನುಸೂಯ ಅವರ ಮಗ ಆಗ್ತಾರೆ. ಅತ್ರಿ ಋಷಿಗಳು ಬ್ರಹ್ಮದೇವನ ಏಳು ಮಕ್ಕಳಲ್ಲಿ ಒಬ್ಬರು. ಪತಿವ್ರತೆ ಅನಸೂಯ ಮಾತಾ ಇವರ ಹೆಂಡತಿ. ಈಗ ದತ್ತಾತ್ರೇಯ ಅವತಾರದ ಒಂದು ಕಥೆಯನ್ನು ಕೇಳೋಣ. ಪತಿವ್ರತೆಯಾಗಿರುವಂಥ ಅನಸೂಯ ಮಾತನಷ್ಟ ಇನ್ನೊಬ್ಬ ಪ್ರತಿ ಪತಿವ್ರತೆ ಹೆಣ್ಣುಮಗಳು ಇರ್ತಾಳ. ಆಕೆ ಹೆಸರು ಸುಮತಿ ಅಂತ. ಆಕೆಯ ಗಂಡ ಕೌಶಿಕ. ಕೌಶಿಕ ಭಾಳ ತಪ್ಪು ದಾರಿ ಹಿಡಿದು ಬಿಟ್ಟಿರ್ತಾನ. ಬೇರೆ ಹೆಂಗಸರ ಸಹವಾಸದಿಂದ ಹಾದಿ ತಪ್ಪಿರ್ತಾನ. ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾನ ಸುಮತಿಯನ್ನು ಬಿಟ್ಟು. ಆದ್ರೆ ಆಕೆ ಮಹಾಪತಿವ್ರತೆ ಅಲ್ಲ, ಗಂಡನ ಮೇಲೆ ಅಪಾರವಾದ ಗೌರವ ಪ್ರೀತಿ ಇರುತ್ತ. ಅವನು ತಪ್ಪು ದಾರಿ ಹಿಡಿದಾಗ ಅವನು ರೋಗದಿಂದ ಬಳಲ್ತಾನ. ಆಮೇಲೆ ಮೈ ಮೇಲೆಲ್ಲ ಹುಣ್ಣುಗಳಾಗ್ತಾವು. ಆದ್ರೂ ಸುಮತಿ ಮಾತಾ ಗಂಡನ ಕರ್ಕೊಂಡು ಬಂದು ಅವನಿಗೆ ಸ್ನಾನವನ್ನು ಮಾಡಿಸಿ ಅವನಿಗೆ ಆಗಿರುವಂಥ ಒಂದು ಹುಣ್ಣಿಗೆ ಔಷಧಿಯನ್ನು ಹಚ್ಚಿ ಗುಣಪಡಿಸ್ತಿರ್ತಾಳೆ. ಅವನು ಕಾಲು ನೆಲಕ್ಕೆ ಮೇಲೂ ಇಡೋಕ್ಕಾಗ್ತಿರಲ್ಲ, ಅಷ್ಟು ದುರ್ಬಲ ಆಗಿಬಿಟ್ಟಿರ್ತಾನೆ. ಆದರೂ ಆಕೆ ಎಷ್ಟು ಪತಿವ್ರತೆ ಅಂದ್ರೆ ಗಂಡನ ಸೇವೆಯನ್ನು ಮಾಡ್ತಿರ್ತಾಳೆ. ಒಂದು ಸಾರಿ ಹಿಂಗೆ ಗಂಡನ ಕರ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಅಡ್ಡಾಡ್ತಿರ್ತಾಳಂತ ಆಕಿ ಸುಮತಿ ಮಾತಾ. ಒಂದು ಸಾರಿ ಹಿಂಗೆ ಕರ್ಕೊಂಡು ಹೋಗಿ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಆ ಊರೊಳಗೆ ಒಂದು ಘಟನೆ ನಡೆದಿರುತ್ತೆ. ಅದೇನಂದ್ರೆ ಒಬ್ಬವ ದೊಡ್ಡ ಒಂದು ಅಪರಾಧವನ್ನು ಮಾಡಿಬಿಟ್ಟಿರ್ತಾನ. ಅಲ್ಲಿ ರಾಜರು ಅವನಿಗೆ ಮರಣದಂಡನೆಯನ್ನು ಕೊಟ್ಟಿರ್ತಾರಂತ. ರಾಜಭಟರು ಆ ಮನುಷ್ಯನಿಗೆ ಮರಣದಂಡನೆ ಕೊಡಬೇಕಂತಂದು ಕರ್ಕೊಂಡು ಹೋಗಬೇಕಾದ್ರೆ ಅವನ್ಗೆ ಅವನು ತಪ್ಪಿಸ್ಕೊಂಡು ಹೋಗ್ಬಿಡ್ತಾನಂತ. ತಪ್ಪಿಸ್ಕೊಂಡು ಹೋದಾಗ ರಾಜಭಟರು ಅವನು ಹುಡುಕೊಂತ ಹುಡುಕೊಂತ ಹೋದಾಗ ಅವನ ಥರನ ಸೇಮ್ ಇರುವಂಥ ಇನ್ನೊಬ್ಬ ವ್ಯಕ್ತಿ ಸಿಕ್ಬಿಡ್ತಾನೆ. ರಾಜಭಟರು ಅವನ್ನ ಹಿಡ್ಕೊಂಡು ಹೋಗ್ಬಿಡ್ತಾರೆ ರಾಜನ ಹತ್ರ. ರಾಜ ಅವ್ರಿಗೆ ಆಜ್ಞೆ ಮಾಡ್ತಾನೆ, ಅವ್ರಿಗೆ ಮರಣ ಅವನಿಗೆ ದ ಮರಣದಂಡನೆ ಕೊಡಬೇಕು ಅಂತ. ಕೆಲವೊಂದು ಸಾರಿ ಹಿಂಗೆ ಆಗ್ಬಿಡ್ತೈತಿ, ಅಪರಾಧಿಗಳನ್ನು ಬಿಟ್ಟು ನಿರಪರಾಧಿಗೆ ಶಿಕ್ಷೆ ಆಗಿರುತ್ತೆ. ಅದು ಅವ್ರದ್ದು ಪೂರ್ವ ಜನ್ಮದ ಏನಾದರೂ ಕರ್ಮ ಇರುತ್ತಾ, ಹಾಗಾಗಿ. ಆದ್ರೆ ಆ ಅಪರಾಧಿ ಇರ್ತಾನಲ್ಲ, ಅವನ ಥರನ ಸಿಕ್ಕ ವ್ಯಕ್ತಿ ಯಾರಂದ್ರೆ ಮಾಂಡವ್ಯ ಋಷಿ ಇರ್ತಾರೆ. ಇವ್ರಿಗೆ ಅವರು ಶಿಕ್ಷೆ ಕೊಡೋಕೆ ಹೋಗ್ತಾರೆ. ಒಂದು ಮರಕ್ಕೆ ಅವ್ರಿಗೆ ಹಗ್ಗ ಕಟ್ಟಿ ತಲೆ ತೆಳಗೆ ಮಾಡಿ ಜಗ್ಗಿ ಮರಣದಂಡನೆಯನ್ನು ಕೊಡ್ತಾರೆ. ಜಗ್ಗಿ ರಾಜಭಟರು ಬಿಟ್ಟು ಹೋಗ್ಬಿಡ್ತಾರೆ. ಅಂದ್ರೆ ಅವರು ಮಾಂಡವ್ಯ ಋಷಿಗೆ ಅವ್ರದ್ದೇ ಆದಂಥ ಒಂದು ಶಕ್ತಿ ಇರುತ್ತಲ್ಲ, ಆ ಶಕ್ತಿಯಿಂದ ಅವರು ಇನ್ನೂ ಬದುಕಿರ್ತಾರೆ, ಅವರು ಸತ್ತಿರೋದಿಲ್ಲ. ಅದೇ ದಾರಿಯೊಳಗೆ ಸುಮತಿ ತನ್ನ ಗಂಡನನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೋಗ್ತಿರ್ತಾಳೆ.
ಇವರು ಮಾಂಡವ್ಯ ಋಷಿಗಳ ತಲೆ ಜೋತಾಡ್ತಿರ್ತೈತಿ. ಸುಮತಿ ಅದನ್ನು ನೋಡ್ಲಾರ್ದ ಗಂಡನ ಹೆಗಲ ಮೇಲೆ ಹಾಕ್ಕೊಂತ ಹೋ ಹಾಕ್ಕೊಂಡು ಹೋದಾಗ ಸುಮತಿ ಗಂಡನ ಕೌಶಿಕನ ಕಾಲು ಮಾಂಡವ್ಯ ಋಷಿ ತಲೆಗೆ ಬಡ್ದು ಬಿಡುತ್ತೆ. ಮಾಂಡವ್ಯ ಋಷಿಗೆ ಭಾಳ ಸಿಟ್ಟು ಬಂದು ಬಿಡ್ತೈತಿ. ಬಂದು ಶಾಪ ಕೊಡ್ತಾರೆ, ಯಾರು ನನ್ನ ತಲೆಗೆ ಅವರು ಕಾಲು ಬಡಿಸ್ಯಾರ ಅವರು ನಾಳೆ ಸೂರ್ಯೋದಯ ನೋಡಬಾರ್ದು, ಅಂದ್ರೆ ಸೂರ್ಯ ಸೂರ್ಯಾಸ್ತ ಸೂರ್ಯೋದಯ ಆಗುವಷ್ಟೊತ್ತರಿಗೆ ಅವನದೇ ಪ್ರಾಣ ಹೋಗಬೇಕು ಅಂತ ಶಾಪ ಕೊಟ್ಬಿಡ್ತಾರೆ. ಅದನ್ನು ಕೇಳಿಸ್ಕೊಂಡು ಸುಮತಿಗೆ ಭಾಳ ಸಿಟ್ಟು ಬರ್ತೈತಿ. ಆಯಿತು, ನಾಳೆ ಸೂರ್ಯೋದಯ ಆಗೋದ ಬೇಡ, ನನ್ನ ಗಂಡನ ಪ್ರಾಣ ಹೋಗುತ್ತೆ ಅನ್ನೋದಾದ್ರೆ ಸೂರ್ಯೋದಯ ಆಗೋದ ಬೇಡ ಅಂತ ಹೇಳಿ ಪತಿವ್ರತೆ ಆಕೆ ಅಷ್ಟು ಶಕ್ತಿ ಇರ್ತೈತೆ ಆಕೆ ಹತ್ರ, ಸೂರ್ಯದೇವನಿಗೆ ಶಾಪ ಕೊಟ್ಬಿಡ್ತಾಳೆ. ಹಿಂಗಾದಾಗ ಮಾರನೇ ದಿನ ಸೂರ್ಯೋದಯ ಆಗೋದೇ ಇಲ್ಲ, ದೇವತಾ ಕಾರ್ಯಗಳೆಲ್ಲ ನಿಂತು ಹೋಗ್ಬಿಡ್ತಾವು. ದೇವಾನು ದೇವತೆಗಳೆಲ್ಲ ಒಂಥರ ಭಯಗೊಳಗೊಳ್ತಾರೆ. ಆವಾಗ ಎಲ್ಲರೂ ಸೇರಿ ಮಾತಾ ಅನಸೂಯನ ಮನೆಗೆ ಹೋಗಿ ಬರ್ತಾರೆ. ದೇವಾನು ದೇವತೆಗಳನ್ನೆಲ್ಲ ನೋಡಿ ಮಾತಾ ಅನಸೂಯೆಗೆ ಆಶ್ಚರ್ಯ ಆಗ್ತೈತಿ, ಇವರೆಲ್ಲ ಯಾಕೆ ಬಂದಾರ ಅಂತ. ಎಲ್ಲರೂ ಸೇರಿ ಮಾತಾ ಅನಸೂಯೆಗೆ ನಡೆದಂಥ ಘಟನೆಯನ್ನು ಹೇಳಿ, ಸುಮತಿ ದೇವಿ ಸೂರ್ಯದೇವನಿಗೆ ಶಾಪ ಕೊಟ್ಟಿದ್ದರಿಂದ ಇವತ್ತು ಸೂರ್ಯೋದಯ ಆಗಿಲ್ಲ, ನೀವು ಆಕೆಗೆ ಹೋಗಿ ಸೂರ್ಯಗೆ ಕೊಟ್ಟು ವಾಪ್ ಶಾಪವನ್ನು ವಾಪಸ್ ತೊಗೊಳಕ್ಕೆ ಹೇಳ್ರಿ ಅಂತ ಮಾತಾ ಅನಸೂಯನಿಗೆ ಕೇಳ್ಕೊತಾರೆ. ಮಾತಾ ಅನಸೂಯ ಅಕ್ಕಿ ಗಂಡಗೆ ಸಿಕ್ಕಿರುವಂಥ ಒಂದು ಶಾಪದಿಂದ ಆಕಿ ಯಾಕೆ ನಮ್ಮ ಮಾತು ಕೇಳ್ತಾಳ ಅಂತ, ಇಲ್ಲ ನೀವು ಮಹಾ ತಾಯಿ, ಅದು ಪತಿವ್ರತೆ ಇದ್ದೀರಿ, ನಿಮ್ಮ ಮಾತು ಸುಮತಿ ಕೇಳೇ ಕೇಳ್ತಾಳ, ಬರ್ರಿ ಅಂತಾರೆ. ದೇವಾನು ದೇವತೆಗಳು ಎಲ್ಲರೂ ಸೇರಿ ಅನಸೂಯ ಮಾತಾ ಎಲ್ಲರೂ ಸೇರಿಕೊಂಡು ಸುಮತಿ ಮನೆಗೆ ಹೋಗ್ತಾರೆ. ಸುಮತಿಗೆ ಅನಸೂಯ ಮಾತು ಹೇಳ್ತಾರೆ, ನೋಡಮ್ಮ ಸುಮತಿ, ನೀನು ಸೂರ್ಯದೇವನಿಗೆ ಕೊಟ್ಟಿರುವಂಥ ಶಾಪದಿಂದ ದೇವತಾ ಕಾರ್ಯಗಳೆಲ್ಲ ನಿಂತು ಹೋಗ್ಬಿಟ್ಟಾವು, ನೀ ಕೊಟ್ಟ ಶಾಪವನ್ನು ವಾಪಸ್ ತಗೋ, ನಾನು ನಿನ್ನ ಗಂಡನ ಬದುಕಿಸ್ತೀನಿ ಅಂತ ಹೇಳ್ತಾಳೆ. ಆವಾಗ ಸುಮತಿ ಮಾತಾ ಅನಸೂಯನ ಒಂದು ಮಾತಿಗೆ ಬೆಲೆ ಕೊಟ್ಟು ಗೌರವ ಕೊಟ್ಟು ಸೂರ್ಯದೇವನಿಗೆ ಕೊಟ್ಟಂಥ ಒಂದು ಶಾಪವನ್ನು ವಾಪಸ್ ತಗೊಂತಾಳ. ಸೂರ್ಯೋದಯ ಆಗುತ್ತಾ. ಅದೇ ಪ್ರಕಾರವಾಗಿ ಮಾಂಡವ್ಯ ಋಷಿಗಳ ಶಾಪನ ಈಡೇರಿಸ್ಬೇಕಲ್ಲ, ಆಕೆ ಗಂಡನೂ ಸಾಯ್ತಾನ. ಆದ್ರೆ ಪತಿವ್ರತೆ ಆಗಿರುವಂಥ ಅನಸೂಯ ದೇವಿ ತನ್ನ ಒಂದು ಪತಿವ್ರತ ಧರ್ಮದಿಂದ ಆ ಆಕೆ ಸುಮತಿ ಗಂಡನ್ನ ಬದುಕಿಸ್ಕೊಡ್ತಾರಂತ. ಹಾಗಾಗಿ ಎಲ್ಲ ದೇವನ ದೇವಾನುದೇವತೆಗಳ ಸಂತೋಷದಿಂದ ದೇವತಾ ಕಾರ್ಯಗಳನ್ನೆಲ್ಲ ಮಾಡಿ ಅನಸೂಯ ಮಾತಾಗ ಏನಾದರೂ ವರ ಕೇಳು ಅಂತ ಕೇಳ್ತಾರಂತ. ಆವಾಗ ಅನಸೂಯ ಮಾತಾ, ನನಗೆ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರರು ನನ್ನ ಪುತ್ರನಾಗಿ ಹುಟ್ಟಬೇಕು ಅಂತ ವರ ಕೇಳ್ಕೊತಾಳಂತ. ಅವರು ತಥಾಸ್ತು ಅಂದು ತಮ್ಮ ತಮ್ಮ ದೇವಲೋಕಕ್ಕೆ ಹೋಗ್ತಾರಂತ. ಆಮೇಲೆ ದೇವದ ಲೋಕದೊಳಗೆ ಎಲ್ಲ ಕಡೆ ಮಾತಾ ಅನಸೂಯ ದೇವಿಯ ಒಂದು ಪತಿವ್ರತ್ಯದ ಒಂದು ಸಮಾಚಾರ ಎಲ್ಲ ಕಡೆ ಹರಡಿ ಬಿಡ್ತೈತಂತ. ಇದನ್ನು ಕೇಳಿ ಮಾತಾ ಸರಸ್ವತಿ, ಪಾರ್ವತಿ ಮತ್ತು ಲಕ್ಷ್ಮಿ ಎಲ್ಲರಿಗೂ ನಾವು ಪತಿವ್ರತೆ ಇದೀವಿ, ಆಕಿ ಅಂತ ಪತಿವ್ರತೆ ಅದಾಳ ಅಂತ ಒಂದು ಇದು ಬರ್ತಂತ, ಅಸೂಯೆ ಆಗುತ್ತಂತ ಅವ್ರಿಗೆ. ಹಾಗಾಗಿ ಅದೆಷ್ಟು ಪರ ಪತಿವ್ರತೆ ಅದಾಳ ಅಂತ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ತಮ್ಮ ತಮ್ಮ ಗಂಡಂದಿರನ್ನು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಆಕಿನ ಪರೀಕ್ಷೆ ಮಾಡಕ್ಕಂತ ಹೇಳಿ ಕಳಿಸ್ತಾರಂತ. ಆವಾಗ ತ್ರಿಮೂರ್ತಿಗಳು ಸನ್ಯಾಸಿ ವೇಷಧಾರಿಯಾಗಿ ಭಿಕ್ಷಾಂದೇಹಿ ಅಂತ ಅನಸೂಯ ದೇವಿಯ ಒಂದು ಕುಟೀರಕ್ಕೆ ಬರ್ತಾರೆ. ದೇವಿ ಸಾಧು ಸನ್ಯಾಸಿಗಳಂತ ಹೇಳಿ ಅವರಿಗೆ ಕರೆದು ಕುಂದ್ರಿಸಿ, ನಾನು ನಿಮ್ಗೆ ಅಡುಗೆಗೆ ಊಟಕ್ಕೆ ವ್ಯವಸ್ಥೆ ಮಾಡ್ತೀನಿ ಕುಂದರ್ರಿ ಅಂತಾಳಂತ. ಆವಾಗ ಬ್ರಹ್ಮ ವಿಷ್ಣು ಮಹೇಶ್ವರರು, ಇಲ್ಲ ನಮ್ಮದೊಂದು ಷರತ್ತೈತಿ, ಆ ಷರತ್ತು ನೀವು ಪೂರ್ಣ ಮಾಡಿದ್ರೆ ಮಾತ್ರ ನಾವು ನಿಮ್ಮ ಕಡೆಯಿಂದ ಊಟ ಮಾಡ್ತೀವಿ, ನಿಮ್ಮ ಭೋಜನ ಸ್ವೀಕಾರ ಮಾಡ್ತೀವಿ ಅಂತ ಹೇಳ್ತಾರಂತ. ಆವಾಗ ಆಯಿತು, ಏನು ಹೇಳ್ರಿ ಅಂದ್ರೆ ನೀವು ನಿರ್ವಸ್ತ್ರವಾಗಿ ನಮಗೆ ಅಡುಗೆ ಮಾಡಿ ಭೋಜನ ಮಾಡಿಸ್ಬೇಕು ಅಂತ ಕೇಳ್ತಾರಂತ. ಒಂದು ಕ್ಷಣ ಮಾತಾ ಅನಸೂಯ ಗಾಬರಿ ಆಗ್ತಾಳೆ. ಆದರೂ ತಮ್ಮ ಒಂದು ದಿವ್ಯ ದೃಷ್ಟಿಯಿಂದ ನೋಡಿ ಇವರು ತ್ರಿಮೂರ್ತಿಗಳನ್ನು ಸಾಕ್ಷಾತ್ ನನ್ನ ಪರೀಕ್ಷೆ ಮಾಡಕ್ಕೆ ಬಂದಾರಂತ ತಿಳ್ಕೊಂಡು ಪತಿಯ ಒಂದು ಕಮಂಡಲದ ನೀರನ್ನು ತಗೊಂಡು ಅವ್ರ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ತಾಳಂತ. ಅವರು ಸಣ್ಣ ಸಣ್ಣ ಕೂಸಾಗ್ತಾರಂತ. ಆವಾಗ ಕೂಸಾದಾಗ ತನ್ನ ಎದೆ ಹಾಲನ್ನು ಕುಡಿಸಿ ಆ ಮೂರು ಕೂಸನ್ನು ಸಾಕ್ತಾಳಂತ. ಅದೇ ಹೊತ್ತಿಗೆ ಅತ್ರಿ ಮಹರ್ಷಿಗಳು ಹೊರಗಡೆ ಹೋಗಿ ಬರ್ತಾರೆ. ಬಂದು ಈ ಕೂಸುಗಳನ್ನು ನೋಡಿ ತಮ್ಮ ದಿವ್ಯ ದೃಷ್ಟಿಯಿಂದ ಈ ತ್ರಿಮೂರ್ತಿಗಳನ್ನು ಗುರುತು ಹಿಡಿದಾರಂತವರು. ಆಮೇಲೆ ಎಷ್ಟೋ ವರ್ಷಗಳು ತ್ರಿಮೂರ್ತಿಗಳು ಮಾತಾ ಅನಸೂಯನ ಹತ್ರ ಬೆಳೀತಾರೆ. ಎಷ್ಟೋ ವರ್ಷಗಳ ನಂತರನೂ ತ್ರಿಮೂರ್ತಿಗಳು ಬಂದಿಲ್ಲ ಅಂತ ಮಾತಾ ಮಹಾಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಅನಸೂಯ ದೇವಿಯ ಮನೆಗೆ ಬಂದು ನೋಡ್ತಾರೆ. ಇವರು ಇಲ್ಲಿ ಆರಾಮಾಗಿ ಆಟ ಮಾಡಿ ಆಟ ಆಡ್ಕೊತ ತಾಯಿ ಜೊತೆಗೆ ಇರ್ತಾರಂತ. ಆವಾಗ ಅವರು ಮಾತಾ ನಿನ್ನ ಪರೀಕ್ಷೆ ಮಾಡೋಕ್ಕಂತ ಕಳಿಸಿರ್ತೀವಿ ನಾವು, ಕಳಿಸಿದ್ವಿ ನಮ್ಮ ಗಂಡನ್ನ, ತಪ್ಪಾಗೈತಿ, ನಮ್ಮ ಗಂಡಂದ್ರನ್ನ ಕಳಿಸ್ಕೊಡ್ರಿ ಅಂತ ಹೇಳಿ, ತಪ್ಪಾಗೈತಿ, ನೀವು ಮಹಾಪತಿವ್ರತೆ ಅದೀರಿ ಅಂತ ಹೇಳಿ ತಪ್ಪೊಪ್ಕೊಂತಾರಂತ ತ್ರಿದೇವಿಯರು. ಆವಾಗ ಮಹಾ ಅನಸೂಯ ದೇವಿ ಅವರನ್ನು ಕಳಿಸ್ಕೊಡ್ತಾಳಂತ. ಬ್ರಹ್ಮದೇವ ಚಂದ್ರನಾಗಿ ಚಂದ್ರಲೋಕಕ್ಕೆ ಹೋಗ್ತಾರಂತ. ಈಶ್ವರ ದುರ್ವಾಸ ಆಗಿ ತಪಸ್ಸಿಗೆ ಹೋಗ್ತಾರಂತ. ಮಹಾವಿಷ್ಣು ದತ್ತನಾಗಿ ತಂದೆ ತಾಯಿಯ ಸೇವೆಯೊಳಗಿರ್ತಾರಂತ. ಸ್ನೇಹಿತರೆ, ಇಷ್ಟು ಅದ್ಭುತವಾಗಿರುವಂಥ ದತ್ತಾತ್ರೇಯನ ಅವತಾರದ ಕಥೆ ಕೇಳಿದ್ರಲ್ಲ. ಇವರು ತ್ರಿಮೂರ್ತಿಗಳ ಅಂಶ ಆಗಿರೋದ್ರಿಂದ ಅವರಿಗೆ ಮೂರು ತಲೆ, ಆರು ಕೈಗಳು, ಕಮಲ, ಶಂಖ, ಚಕ್ರ, ಆಮೇಲೆ ತ್ರಿಶೂಲ ಎಲ್ಲವನ್ನು ಹೊಂದಿದ್ದಾರೆ ಸ್ನೇಹಿತರೆ. ಇವರ ಸುತ್ತ ಇರುವಂಥ ನಾಲ್ಕು ನಾಯಿಗಳದವು, ನೀವು ಫೋಟೋದೊಳಗೆ ನೋಡ್ತಿರ್ಬೇಕು. ಅವು ನಾಲ್ಕು ನಾಯಿಗಳು ವೇದಗಳಂತ. ಆಮೇಲೆ ಗುರು ದತ್ತಾತ್ರೇಯ ಹಿಂದೆ ಇರುವಂಥ ಹಸು ಸಾಕ್ಷಾತ್ ಕಾಮಧೇನು ಅಂತ. ಹಾಗಾಗಿ ಅವ್ರನ್ನ ದತ್ತಾತ್ರೇಯನ ನಾವು ಆರಾಧನೆ ಮಾಡಿದ್ರೆ ಸಾಕ್ಷಾತ್ ಕಾಮಧೇನುನ ನಮಗೆ ಸಕಲ ವರಗಳನ್ನು ಕೊಡ್ತಾಳೆ. ಹಾಗಾಗಿ ಇವತ್ತು ನಾವು ನಾಯಿಗಳಿಗೆ ಮತ್ತು ಹಸುವಿಗೆ ಏನಾದರೂ ಚಪಾತಿ, ಅಕ್ಕಿ, ಬೆಲ್ಲ ಈ ಥರದ್ದು ಏನಾದರೂ ಒಂದು ತಿನ್ನಿಸಿದ್ರೂ ಸಾಕು ಸ್ನೇಹಿತರೆ. ಇವತ್ತು ನಾವು ವ್ರತ ಮಾಡಿದಷ್ಟೇ ಪುಣ್ಯ ಪೂರ್ತಿ ಫಲ ಸಿಗುತ್ತಂತ ಸ್ನೇಹಿತರೆ. ಎಲ್ಲರೂ ತಪ್ಪದೆ ಕತೆ ಕೇಳಿರಿ. ಈಗ ಶ್ವಾನಗಳಿಗೆ ಏನಾದರೂ ತಿನ್ನಿಸಿ, ಗೋಮಾತೆಗೆ ಏನಾದರೂ ತಿನ್ನಿಸಿ ನಿಮ್ಮ ವ್ರತ ಮಾಡಿದಷ್ಟೇ ಪೂರ್ಣ ಫಲವನ್ನು ತೆಗೆದುಕೊಳ್ರಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀಕೃಷ್ಣ. ಆ ದತ್ತಾತ್ರೇಯನ ಅನುಗ್ರಹ ಎಲ್ಲರ ಮೇಲೂ ಇರಲಿ ಸ್ನೇಹಿತರೆ. Thanks for watching.